ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಅತ್ಯಂತ ಅದ್ಭುತವಾದ ಗಿಡಮೂಲಿಕೆಯ ಬಗ್ಗೆ ನಿಮಗೆ ಪರಿಚಯಿಸುತ್ತೇನೆ ಸ್ನೇಹಿತರೆ. ಈಗ ನೀವು ನೋಡ್ತಾ ಇರುವುದು ಹಾಲಿ ಕುಡಿ ಅಂತ. ಇದನ್ನು ಮೂಗಿನಲ್ಲಿ ಏರಿಸುವುದರಿಂದ ಶೀತ ಬರುವುದರಿಂದ ಇದಕ್ಕೆ ಶೀತ ಮುಷ್ಟಿ ಅಂತಲೂ ಕರೆಯುತ್ತಾರೆ ಸ್ನೇಹಿತರೆ. ಈಗ ಇದು ವಿನಾಶದ ಅಂಚಿನಲ್ಲಿದೆ ಸ್ನೇಹಿತರೆ. ಸಿಗುವುದು ತುಂಬ ಕಷ್ಟಕರವಾಗಿದೆ. ಇದರಿಂದ ನಮಗೆ ಆಗುವ ಪ್ರಯೋಜನಗಳೇನೆಂದರೆ ಕೆಮ್ಮು, ದಮ್ಮು, ಕಫ, ಶೀತ ಮುಂತಾದ ರೋಗಗಳನ್ನು ನಿವಾರಣೆ ಮಾಡುತ್ತದೆ ಸ್ನೇಹಿತರೆ. ಮತ್ತು ಬಾಣಂತಿಯರಲ್ಲಿ ಮೊಲೆ ಹಾಲು ಬೀಳದಿದ್ದರೆ ಇದನ್ನು ಸೇವಿಸುವುದರಿಂದ ಹಾಲು ಉತ್ಪತ್ತಿಯಾಗುತ್ತದೆ ಸ್ನೇಹಿತರೆ. ಇದು ಅತ್ಯಂತ ಅದ್ಭುತವಾದ ಸಸ್ಯ ಆಗಿದೆ ಸ್ನೇಹಿತರೆ. ಈಗ ಇದು ಸಿಗುವುದು ತುಂಬ ದುರ್ಬಲವಾಗಿದೆ ಸ್ನೇಹಿತರೆ, ತುಂಬ ಕಷ್ಟಕರವಾಗಿದೆ ಸ್ನೇಹಿತರೆ.